ಅಲ್ಲಿಂದ ವರದಿ ಬರಬೇಕು ಅದನ್ನೇ ನಾವು ಹೇಳ್ತಾ ಇರೋದು ಸಂಪೂರ್ಣ ವರದಿ ಬಂದ ತಕ್ಷಣ ಕ್ರಮ ತಗೊಳ್ತೀವಿ ಯಾವ ರೀತಿ ವರದಿ ಬರುತ್ತೋ ಅದ್ರ ಮೇಲೆ ಕ್ರಮ ತೊಗೊಳ್ತೀವಿ ಅಂಥೇಳಿ ನಿನ್ನೆನೂ ಕೂಡ ಕ್ಲಾರಿಫೈ ಮಾಡಿದ್ದೇನೆ ಇನ್ನೂ ಮುಂದುವರೆದು ಒಂದು ವೇಳೆ ಪಾಸಿಟಿವ್ ಆಗಿ ಬಂದಿದೆ ಕೂ ಕೂಗಿರೋದು ನಿಜ ಅನ್ನೋದೇ ಆದರೆ ಇಮ್ಮಿಡಿಯೇಟಾಗಿ ಅವ್ರ ಮೇಲೆ ಆ್ಯಕ್ಟ್ ಮಾಡ್ತೀವಿ ಇದರಲ್ಲಿ ಮುಚ್ಚಿಡುವಂಥದ್ದು ಏನಿಲ್ಲ ಅವ್ರು ಪದೇ ಪದೇ ಸರ್ಕಾರ ಮುಚ್ಚಿಡ್ತಾ ಇದೆ ಸರ್ಕಾರ ಮುಚ್ಚಿಡ್ತಾ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಮುಚ್ಚಿಡುವಂಥ ಪ್ರಶ್ನೆ ಏನು ಬರೋದೇ ಇಲ್ಲ ಅದನ್ನು ಬಹಿರಂಗಪಡಿಸ್ತೇವೆ ಆ ಸಂದರ್ಭದಲ್ಲಿ ಅದರಂತೆ ಕ್ರಮ ತಗೋತೀವಿ ಯಾವಾಗ ಬರ್ಬೋದು ಸರ್ ರಿಪೋರ್ಟ್ ಯಾಕಂದರೆ ಸರ್ಕಾರ ಪ್ರಿಯಾಂಕರ್ಗೆ ಅವರು ಈಗಾಗಲೇ ಬಂದ್ಬಿಟ್ಟಿದೆ ಅಂತಂದು ಮರುದಿನವೇ ಹೇಳೋದು ಗೊತ್ತಿಲ್ಲ ಅವರು ಯಾವ ಮಾಹಿತಿ ತಗೊಂಡು ಹೇಳಿದ್ರೋ ಗೊತ್ತಿಲ್ಲ ಬಟ್ ನನಗೆ ನಮ್ಮ ಇಲಾಖೆಗೆ ಸಂಬಂಧಪಟ್ಟ ವಿಚಾರ ಆದ್ದರಿಂದ ನಾವು ನಿನ್ನೆ ಕೂಡ ನಾನು ನಮ್ಮ ಹಿರಿಯ ಅಧಿಕಾರಿಗಳ ಸಭೆಯನ್ನು ಮಾಡಿದ್ದೇನೆ ನಮ್ಮ ಏನು ನಮ್ಮನ್ನೇ ಆಗಿದ್ದು ಬಾಂಬ್ ಬ್ಲ್ಯಾಸ್ಟ್ ಬಗ್ಗೆ ಇದು ಈ ವಿ ಈ ವಿಷಯದ ಬಗ್ಗೆ ಚರ್ಚೆ ಮಾಡಿದ್ದೇನೆ ಅದರ ಅಪ್ಡೇಟ್ ತೊಗೊಂಡಿದ್ದೀನಿ ಅದ್ರ ಪ್ರಕಾರ ಕ್ರಮ ತಗೊಳ್ತೀನಿ ಸರ್ ಈ ಥರ ರಿಪೋರ್ಟ್ಗಳನ್ನು ಅಂದರೆ ಖಾಸಗಿ ರಿಪೋರ್ಟ್ಗಳನ್ನು ಬರೀಂಗ ಮಾಡಿ ಸರ್ಕಾರಕ್ಕೆ ಮುಚ್ಚಾ ತರ ಇರಂಗ ಅದು ಮಾಡಿ ಬ ಯೋಚನೆ ಮಾಡ್ತೀನಿ ಯಾರು ಖಾಸಗಿಯಾಗಿ ಅವ್ರದೇನು ಲ್ಯಾಬ್ರೆಟ್ರಿ ಇದೆಯಾ ಅಥವಾ ಅವ್ರು ಅನಾಲಿಸಿಸ್ ಮಾಡಿದ್ದಾರೆ ಖಾಸಗಿ ಅವರು ಯಾರು ಮಾಡ್ತಿದ್ದಾರೆ ಅನ್ನೋದು ಯಾರು ಗೊತ್ತಿಲ್ವಲ್ಲ ನಾನು ಅವ ಅಂಥವ್ರು ಯಾರಾದರೂ ಇದ್ದರೆ ಅದನ್ನು ನೋಡ್ತೀನಿ ನಾನು ಯಾವ ಯಾವ ಪರ್ಮಿಷನ್ ತಗೊಂಡು ಅವ್ರು ಮಾಡ್ತಾ ಇದ್ದಾರೆ ದೇವರು ಅವ್ರಿಗೆ ಎನ್ ಒ ಸಿ ಯಾರು ಕೊಟ್ಟಿದ್ದಾರೆ ಅಥವಾ ಈ ರೀತಿ ರಿಪೋರ್ಟ್ಗಳನ್ನ ಬಹಿರಂಗ ಮಾಡೋದಕ್ಕೆ ಅವರಿಗೆ ಅಧಿಕಾರ ಇದೆಯಾ ಅದನ್ನೆಲ್ಲ ಪರಿಶೀಲನೆ ಮಾಡಿಸ್ತೀನಿ ಮಾಡಿಸಿ ಅವ್ರ ಮೇಲೆ ಕ್ರಮ ತಗೊಳ್ತೀನಿ ಎಲ್ಲಿ ಎಲ್ಲ ಪದೇ ಪದೇ ನಾವು ಇದರ ಬಗ್ಗೆ ಹೇಳೋದು ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ನಿನ್ನೆನೇ ಬ್ರೀಫ್ ಮಾಡಿದ್ದೀನಿ ಆ ದಿ ಮೀಟಿಂಗ್ ಮೀಟಿಂಗ್ ಆದಮೇಲೆ ಸಂಪೂರ್ಣವಾಗಿ ಎಲ್ಲ ವಿಷಯಗಳನ್ನು ನಮಗೆ ಏನು ಸಾರ್ವಜನಿಕದಕ್ಕೆ ಇದಕ್ಕೆ ಹೇಳ್ಬೋದು ಅಷ್ಟನ್ನೇ ಹೇಳಿದ್ದೀನಿ ಕೆಲವು ವಿಷಯ ಹೇಳೋಕ್ಕಾಗೋದಿಲ್ಲ ಯಾಕಂದರೆ ಇನ್ವೆಸ್ಟಿಗೇಷನ್ ನಡೀತಾ ಇರುವಾಗ ಅದನ್ನೆಲ್ಲ ನಾವು ಹಂಚ್ಕೊಳ್ಳೋಕಾಗೋದಿಲ್ಲ ಎನ್ಐಎ ಬಂದಿದೆಯ ಎನ್ ಐ ಹೊತ್ತಿಂದನೇ ಇದ್ದಾರೆ ಎನ್ ಐ ಅವ್ರೇನೋ ಸ್ವಯಂ ಪ್ರಯುಕ್ತ ಅವರು ಮಾಡ್ತಾರೆ ಅವರು ಎನ್ ಎಸ್ ಜಿ ನವರು ಬಂದಿದ್ದಾರೆ ಎನ್ ಐ ಎನ್ ಅವ್ರು ಬಂದಿದ್ದಾರೆ ಅವರು ಕೂಡ ಇದನ್ನ ತನಿಖೆ ಮಾಡ್ತಿದ್ದಾರೆ ಯಾರಾದರೂ ಅವ್ರು ಯಾರೇ ಮಾಡಲಿ ಒಟ್ಟಾರೆ ಮೂಲ ಉದ್ದೇಶ ಏನು ಅದನ್ನು ಕಂಡುಹಿಡಿಬೇಕು ಯಾರು ಆ ವ್ಯಕ್ತಿ ಯಾರು ಹಿಂದೆ ಯಾರಿದ್ದಾರೆ ಸಂಘಟನೆಗಳಿದ್ದಾವ ಅಥವಾ ವೈಯಕ್ತಿಕವಾಗಿ ಅವ್ರು ಮಾಡಿದ್ದಾರೆ ಇದನ್ನೆಲ್ಲ ಅವರೂ ಮಾಡ್ತಾರೆ ನಾವು ಮಾಡ್ತೀವಿ ಸರ್ ಇದು ಜಾತಿ ಗಣತಿ ವಿಚಾರ ಇದನ್ನು ಕ್ಯಾಬಿನೆಟ್ನಲ್ಲಿ ಏನಾದರೂ ಚರ್ಚೆಗೆ ಪಡ್ಕೊಳ್ತೀನಲ್ಲ ಈಗ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು ಅದನ್ನು ಅವರೇ ಹೇಳಿಕೆ ಕೊಟ್ಟಿದ್ದಾರೆ ನಾನು ಕ್ಯಾಬಿನೆಟ್ ಮುಂದೆ ಮಂಡಿಸ್ತೇನೆ ಅದು ಕ್ಯಾಬಿನೆಟ್ ಏನು ತೀರ್ಮಾನ ಮಾಡುತ್ತೋ ಅದರ ಪ್ರಕಾರ ನಾನು ಕ್ರಮ ತಗೊಳ್ತೀನಿ ಅಂತೇಳಿ ಅವತ್ತೇ ಹೇಳಿದ್ದಾರೆ ಅದರಲ್ಲೇನು ಯಾವುದು ಆ ಸ್ಟ್ಯಾಂಡ್ನಲ್ಲಿ ಏನು ಬದಲಾವಣೆ ಇಲ್ಲ ವಿರೋಧ ಮಾಡ್ತಾ ಇದ್ದಾರೆ ವಿರೋಧ ಮಾಡೋದು ಪರ ಮಾಡೋದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇರೋದೇ ಇದು ಅದಕ್ಕೆ ಪ್ರಜಾಪ್ರಭುತ್ವ ಅಂತ ಹೇಳೋದು ಜನಗಳಿಗೆ ಅವಕಾಶ ಕೊಡ್ತಕ್ಕಂಥದ್ದು ನೂರ ಅರವತ್ತೆಂಟು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಈ ವರದಿಯನ್ನು ತರಿಸ್ಕೊಂಡ್ಮೇಲೆ ಅದಕ್ಕೇನಾದರೂ ಒಂದು ಲಾಜಿಕಲ್ ಎಂಡ್ ಆಗಬೇಕಲ್ಲ ಇಲ್ಲ ರಿಜೆಕ್ಟ್ ಮಾಡಬೇಕು ಇಲ್ಲ ಅಕ್ಸೆಪ್ಟ್ ಮಾಡಬೇಕು ಅದರಿಂದ ನಾವು ಕ್ಯಾಬಿನೆಟ್ಗೆ ಹೋಗಿ ಕ್ಯಾಬಿನೆಟ್ ಏನು ತೀರ್ಮಾನ ಮಾಡುತ್ತೆ ಅದನ್ನು ಅದ್ರ ಪ್ರಕಾರ ಕ್ರಮ ತಗೊಳ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಇವತ್ತು ಕೂಡ ಆ ಸ್ಟೇಟ್ಮೆಂಟ್ಗೆ ನಾವೆಲ್ಲ ಬರ್ತಾ ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ